ಪಾಕ್ ನಾಯಕರು ಈ ರೀತಿ ಬಡಾಯಿ ಕೊಚ್ಕೊಳ್ತಾ ಇದ್ರೆ ಭಾರತವೇನು ಸುಮ್ಮನೆ ಕೂತಿಲ್ಲ. ನೀವು ಮಾತಾಡ್ತಾನೇ ಇರಿ, ನಾವು ನುಗ್ಗಿ ಹೊಡೆದು ಕೆಲಸ ಮಾಡ್ತೀವಿ ಅನ್ನೋ ಸಂದೇಶ ರವಾನಿಸಿದೆ. ಭಾರತದ ಘಾತಕ ದಾಳಿ ಹೇಗಿರುತ್ತೋ ಏನು ಅಂತ ಪಾಕ್ಗೆ ಪುಕಪುಕ ಅಂತೂ ಶುರುವಾಗಿದೆ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ರಕ್ತಪಾತದ ಬಳಿಕ ಭಾರತೀಯ ಸೇನೆ ಹೈ ಅಲರ್ಟ್ನಲ್ಲಿದೆ. ಭಾರತದ ಘಾತಕ ದಾಳಿ ಹೇಗಿರುತ್ತೋ ಏನೋ ಅನ್ನೋ ಭೀತಿಗೆ ಪಾಪಿ ಪಾಕಿಸ್ತಾನ ಬಿದ್ದಿದೆ. ಯಾಕಂದ್ರೆ ಸೇನಾ ಮುಖ್ಯಸ್ಥರೇ ಕಾಶ್ಮೀರಕ್ಕೆ ತೆರಳಿ ರಣತಂತ್ರಗಳ ಕುರಿತು ಮಹತ್ವದ ಸಭೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಗಡಿಯಲ್ಲಿ ಭಾರತೀಯ ಸೇನೆ ಯುದ್ಧಕ್ಕೂ ಸಜ್ಜಾಗ್ತಿದೆ. ಯುದ್ಧಕ್ಕೆ ನಾವು ಸಿದ್ಧ ಎಂದ ಬಿಎಸ್ಎಫ್ ಡಿಐಜಿ. ನಾವು ರೆಡಿ, ಯುದ್ಧಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಬಿಎಸ್ಎಫ್ ಡಿಐಜಿ ಯೋಗೇಂದ್ರ ಸಿಂಗ್ ರಾಥೋಡ್ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ ಗಡಿಗೆ ಭೇಟಿ ನೀಡಿದ್ದ ರಾಥೋಡ್ ಪಾಕಿಸ್ತಾನ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಿದ್ರೂ ಸುಮ್ಮನೆ ಬಿಡಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ.
को मैं बताऊं, बीएसएफ का ड्यूल रोल है, पीस टाइम भी है, वॉर टाइम भी है। यानी वॉर के लिए भी हम उतने तैयार हैं जितना का हमारे जो आर्मी तैयार हैं। और किसी भी मिस एडवेंचर के मुंह तोड़ जवाब देने के लिए हमारे वहां पर जो जवान है, हमारी जो सीमाएं हैं, चौकियां हैं, उसके लिए बिल्कुल तैयार हैं। और मैं आपको यकीन दिलाना चाहता हूं और आपके माध्यम से देशवासियों को यकीन दिलाना चाहता हूं कि बीएसएफ के रहते हुए कोई भी सीमा के ऊपर नापाक हरकत नहीं कर सकता।
ಬಲ ತೋರಿಸಿದ ಭಾರತೀಯ ಭೂಸೇನೆ, ನೌಕಾಸೇನೆ. ಪಾಕಿಸ್ತಾನದ ಪ್ರಚೋದನೆ ಯಾವ ಕ್ಷಣದಲ್ಲಾದರೂ ಯುದ್ಧಕ್ಕೆ ನಾಂದಿ ಹಾಡಬಹುದು. ಹೀಗಾಗಿ ಭಾರತದ ಸೇನೆ ನಾವೇನಿಲ್ಲಿ ಕಡಲೆಪುರಿ ತಿಂತಿಲ್ಲ ಅಂತ ಟ್ವೀಟ್ ಮೂಲಕ ಹೇಳಿದೆ. ಯಾವಾಗಲೂ ಎಲ್ಲದಕ್ಕೂ ಸಿದ್ಧ ಅಂತ ಇಂಡಿಯನ್ ಆರ್ಮಿಯ ಸಮರಾಭ್ಯಾಸದ ವಿಡಿಯೋ ರಿಲೀಸ್ ಮಾಡಿದೆ.
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ನೌಕಾಪಡೆ ಕೂಡ ಯುದ್ಧ ನೌಕೆಗಳ ಫೋಟೋ ರಿಲೀಸ್ ಮಾಡಿ ಯಾವ ಸಮಯವಾದ್ರೂ ಸರಿ, ಯಾವ ಜಾಗವಾದ್ರೂ ಸರಿ, ಹೇಗಾದ್ರೂ ಸರಿ, ನಾವು ಮಿಷನ್ಗೆ ರೆಡಿ ಅಂತ ಸಂದೇಶ ರವಾನೆ ಮಾಡಿದೆ. ಇಷ್ಟೇ ಅಲ್ಲ, ಜಮ್ಮು ಕಾಶ್ಮೀರದ ಪೂಂಚ್ ಬಳಿಯ ಕರ್ಮಹಾ ಗ್ರಾಮದಲ್ಲಿ ಬಂಕರ್ಗಳನ್ನ ಸ್ವಚ್ಛಗೊಳಿಸಲಾಗ್ತಿದೆ. ಈ ಬಂಕರ್ಗಳನ್ನ ಭಾರತ ಸರ್ಕಾರ ಇಲ್ಲಿನ ಜನರ ರಕ್ಷಣೆಗಾಗಿ ನಿರ್ಮಿಸಿತು. ಆದರೆ ಇಷ್ಟು ದಿನ ಈ ಬಂಕರ್ಗಳನ್ನ ಉಪಯೋಗಿಸಿರಲಿಲ್ಲ. ಇದೀಗ ಗಡಿಯಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿದೆ. ಯಾವಾಗ ಯುದ್ಧ ನಡೆಯುತ್ತೋ ಅಂತ ಇಲ್ಲಿನ ಜನರು ಬಂಕರ್ಗಳನ್ನ ಕ್ಲೀನ್ ಮಾಡ್ತಿದ್ದಾರೆ. ಹಾಗಿದ್ರೆ ಗಡಿಯಲ್ಲಿ ಭಾರತ ಯಾವ ರೀತಿಯಾಗಿ ಸನ್ನದ್ಧವಾಗಿದೆ ಅದನ್ನೇ ತೋರಿಸ್ತೀವಿ ನೋಡಿ.
ಭಾರತೀಯ ವಾಯುಸೇನೆಯ ರಫೇಲ್ ಯುದ್ಧ ವಿಮಾನ ಮತ್ತು ಸುಖೋಯ್ 30 ಯುದ್ಧ ವಿಮಾನಗಳು ಆಕ್ರಮಣ್ ಅನ್ನೋ ಹೆಸರಿನಲ್ಲಿ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಯುದ್ಧಾಭ್ಯಾಸ ಮಾಡಿವೆ. ಇದರ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಬೋಫೋರ್ಸ್, ಧನುಷ್, K9 ವಜ್ರ, ಹವಿಟ್ಜರ್ LOC ಬಳಿ ಸನ್ನದ್ಧವಾಗಿ ನಿಂತಿವೆ ಅಂತ ಮಾಹಿತಿ ಸಿಕ್ಕಿದೆ. ಇದರ ಜೊತೆಗೆ ಭೀಷ್ಮ್ 90 ಯುದ್ಧ ಟ್ಯಾಂಕರ್ ಹಾಗೂ ಆಂಟಿ ಮಿಸೈಲ್ ಸಿಸ್ಟಮ್ ಗಡಿಯಲ್ಲಿ ನಿಯೋಜನೆಗೊಂಡಿವೆ ಎನ್ನಲಾಗಿದೆ. ಕಾರವಾರ, ಮುಂಬೈನಲ್ಲಿ ಯುದ್ಧ ನೌಕೆಗಳು ಸಮರ ಸನ್ನದ್ಧ. ಇನ್ನು ಕಾರವಾರ ಮತ್ತು ಮುಂಬೈ ನೌಕಾನೆಲೆಗಳಲ್ಲಿ highest state of readiness alert ಘೋಷಿಸಲಾಗಿದೆ. ಸಮರ ಸನ್ನದ್ಧವಾಗಿರುವಂತೆ ಸೂಚನೆ ನೀಡಲಾಗಿದೆ. ಕಾರವಾರ ಕದಂಬ ನೌಕಾನೆಲೆಯಲ್ಲಿ ಯುದ್ಧ ನೌಕೆಗಳು ಸಜ್ಜಾಗಿವೆ. ಯಾವುದೇ ಕ್ಷಣದಲ್ಲಿ ಸಂದೇಶ ಬಂದರೂ ಗಡಿಗೆ ತೆರಳಲು INS Visakhapatnam, INS Subhadra, INS Jyoti, ಸಬ್ಮರೀನ್ಗಳಾದ ಕಾಂಡೇರಿ, ಕರಂಜ್ ಸಿದ್ಧವಾಗಿ ನಿಂತಿವೆ. ಹಿರಿಯ ಅಧಿಕಾರಿಗಳ ಸೂಚನೆಗಾಗಿ ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಇನ್ನು ಕಾರವಾರ ನೌಕಾನೆಲೆಯ ಸಿಬ್ಬಂದಿಗೆ ರಜೆ ಕೂಡ ಮೊಟಕುಗೊಳಿಸಲಾಗಿದೆ. ಭಾರತದ ಸೇನೆ ಮಾಡಿಕೊಳ್ತಿರೋ ಈ ಯುದ್ಧ ಸಿದ್ಧತೆಯನ್ನೇ ಕಂಡು ಪಾಕಿಸ್ತಾನಕ್ಕೆ ಪುಕ ಪುಕ ಶುರುವಾಗಿದೆ. ಇದೇ ಕಾರಣಕ್ಕೆ ಪಾಕಿಸ್ತಾನದ ರಕ್ಷಣಾ ಮಂತ್ರಿ ಖ್ವಾಜಾ ಆಸಿಫ್ ಭಾರತ ಮತ್ತು ಪಾಕಿಸ್ತಾನ ನಡುವೆ ಸೃಷ್ಟಿಯಾಗಿರುವ ಯುದ್ಧ ಪರಿಸ್ಥಿತಿಯನ್ನ ನಿಯಂತ್ರಿಸಲು ಅಮೆರಿಕ ಮುಂದೆ ಬರಬೇಕು ಅಂತ ಹೇಳಿದ್ದಾರೆ.
ಎರಡು ಪರಮಾಣು ಶಕ್ತಿ ರಾಷ್ಟ್ರಗಳ ಮಧ್ಯೆ ಯುದ್ಧದ ಆತಂಕ ಹೆಚ್ಚಾಗಿದೆ. ಅಮೆರಿಕ ಸೇರಿದಂತೆ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಸದ್ಯದ ಸ್ಥಿತಿ ಬಗ್ಗೆ ಮೌನ ಮುರಿಯಬೇಕು. ಅಮೆರಿಕ ಅಧ್ಯಕ್ಷರು ಭಾರತ ಮತ್ತು ಪಾಕಿಸ್ತಾನ ನಡುವೆ ಉಂಟಾಗಿರುವ ಉದ್ವಿಗ್ನ ಸ್ಥಿತಿಯನ್ನು ತಿಳಿಗೊಳಿಸಲು ಮುಂದೆ ಮಧ್ಯಸ್ಥಿಕೆ ವಹಿಸಬೇಕು.
ಇನ್ನು ಪಾಕಿಸ್ತಾನ ಕೂಡ ಗಡಿಯಲ್ಲಿ ದೊಡ್ಡ ಸೇನೆಯನ್ನ ನಿಯೋಜಿಸುತ್ತಿದೆ. ಪಾಕ್ ಸೇನೆಯು ಗಡಿಯಲ್ಲಿ ಯುದ್ಧ ಟ್ಯಾಂಕರ್ಗಳನ್ನು ನಿಯೋಜಿಸುತ್ತಿದೆ. ಸಿಯಾಲ್ಕೋಟ್ ಬಳಿ ಪಾಕಿಸ್ತಾನದ 13ನೇ ಚೀನಾಬ್ ರೇಂಜರ್ಸ್ ನಿಯೋಜನೆಗೊಂಡಿದ್ರೆ, ಭಾರತದ ಸಾಮ್ ಸೆಕ್ಟರ್ ಪ್ರದೇಶದ ಹತ್ತಿರದ ಗಡಿಯಲ್ಲಿ ಪಾಕ್ ಸೇನೆಯ 14ನೇ ಚೀನಾಬ್ ರೇಂಜರ್ಸ್ ನಿಯೋಜನೆಗೊಂಡಿದೆ. ಇನ್ನು ಕಥುವಾ ಪ್ರದೇಶದ ಬಳಿ 26ನೇ ಚೀನಾಬ್ ರೇಂಜರ್ಸ್ ನಿಯೋಜನೆಗೊಂಡಿದೆ. Bureau report, TV9.